Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಸುಹಾಸ್ ಶೆಟ್ಟಿ ಹಿಂದೂ ಕಾರ್ಯಕರ್ತ, ಆತ ರೌಡಿ ಅಲ್ಲ ಎನ್ನುವ BJP ನಾಯಕರು ತಮ್ಮದೇ ಸರ್ಕಾರ ಇದ್ದಾಗ ಸುಹಾಸ್ ಶೆಟ್ಟಿ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ದನ್ನ ಯಾಕೆ ಮರ್ತಿದ್ದಾರೆ? ಸುಹಾಸ್ ಶೆಟ್ಟಿ ಮನೆಗೆ Congress ಸರ್ಕಾರದ ಸಚಿವರು ಭೇಟಿ ನೀಡಬೇಕಾಗಿತ್ತು, ಸಾಂತ್ವನ ಹೇಳಬೇಕಾಗಿತ್ತು ಎಂದು ಮಾನವೀಯತೆಯ ಪಾಠ ಮಾಡ್ತಿದ್ದಾರಲ್ಲ BJP ನಾಯಕರು. ಆ BJP ಯ ಯಾವ ನಾಯಕ, ಯಾವ ಶಾಸಕ, ಯಾವ ಸಚಿವ ಫಾಜಿಲ್ ಮನೆಗೆ ಭೇಟಿ ಕೊಟ್ಟಿದ್ದಾರೆ? ಅಂದಿನ BJP ಸರ್ಕಾರದ ಯಾವ ಪ್ರತಿನಿಧಿ ಬೆಳ್ಳಾರೆಯ ಮಸೂದನ ಮನೆಗೆ ಹೋಗಿದ್ರು? ಯಾವ BJP ಸಚಿವ ಅಶ್ರಫ್ ಕಲಾಯಿ ಮನೆಗೆ ಹೋಗಿ ಪರಿಹಾರ ಕೊಟ್ಟಿದ್ದಾರೆ? ಯಾವ BJP ಶಾಸಕ ಕೊಲೆಯಾದ ಬಶೀರ್ ಮನೆಗೆ ಹೋಗಿದ್ದಾರೆ? ಯಾವ BJP ನಾಯಕ ಕಾಟಿಪಳ್ಳದ ಜಲೀಲ್ ಮನೆಗೆ ಭೇಟಿ ಕೊಟ್ಟಿದ್ದಾರೆ? ಅವತ್ತು ಬೆಳ್ಳಾರೆಯ ಪ್ರವೀಣ್ ನೆಟ್ಟಾರು ಮನೆಗೆ ಅಂದಿನ BJP ಸರ್ಕಾರವೇ ಹೋಗಿ ಸಾಂತ್ವನ ಹೇಳಿ ಪರಿಹಾರ ಕೊಟ್ಟು ಬಂದಿತ್ತಲ್ಲ. ಅವಾಗ ಅಲ್ಲೇ ಪಕ್ಕದಲ್ಲಿದ್ದ ಅಮಾಯಕ ಮಸೂದನ ಮನೆಯನ್ನ ಸರ್ಕಾರ ಮರೆತು ಬಿಟ್ಟಿತ್ತಲ್ಲ. ಅಂತಹ BJP ಗೆ ಮಾನವೀಯತೆ ಬಗ್ಗೆ ಪಾಠ ಮಾಡುವ ಯಾವ ನೈತಿಕತೆ ಇದೆ? ಈಗ ಸುಹಾಸ್ ಶೆಟ್ಟಿಯನ್ನ ಕೊಂದಿದ್ದು ನಿಷೇಧಿತ PFI ಸದಸ್ಯರು ಅಂತ ಸಂಘ ಪರಿವಾರ ಆರೋಪ ಮಾಡ್ತಾ ಇದೆಯಲ್ಲ, ಹಾಗಿದ್ರೆ ಕೊಲೆ ಆರೋಪಿಗಳಾದ ಕಳಸದ ರಂಜಿತ್ ಮತ್ತು ನಾಗರಾಜ್ ಕೂಡ PFI ಮೆಂಬರ? ಈ ಪ್ರಶ್ನೆಗಳಿಗೆ BJP ಮತ್ತು ಸಂಘ ಪರಿವಾರ ಉತ್ತರ ಕೊಡಬೇಕಾಗತ್ತೆ. ಯಾವಾಗ ಸುಹಾಸ್ ಶೆಟ್ಟಿ ಕೊಲೆಯಾಯಿತೋ ಆ ಕ್ಷಣದಿಂದಲೇ ಸಂಘ ಪರಿವಾರ ಮತ್ತು BJP ಯ ಕೊಲೆ ರಾಜಕೀಯವು ಜೋರಾಗಿ ನಡೀತಾ ಇದೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ಸಂಘ ಪರಿವಾರ ಮತ್ತು BJP ಯಾವ ರೀತಿ ರಾಜಕೀಯ ಮಾಡ್ತಿದೆ ಅಂತ ಎಲ್ಲರೂ ನೋಡ್ತಾ ಇದ್ದಾರೆ. ಅವರಲ್ಲಿ ಎಷ್ಟೊಂದು ಪ್ರಶ್ನೆಗಳು, ಎಷ್ಟೊಂದು ಅನುಮಾನಗಳು, ಎಷ್ಟೊಂದು ಆರೋಪಗಳು. ಮೊನ್ನೆಯಿಂದ ಬರೀ ಅವರೇ ಮಾತಾಡ್ತಾ ಇದ್ದಾರೆ, ಅವರೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪಾಠನೂ ಮಾಡ್ತಾ ಇದ್ದಾರೆ. ಈ BJP ಯವರು ನೈತಿಕತೆ, ಮಾನವೀಯತೆ ಅಂತ ಪಾಠ ಮಾಡುವ ಮೊದಲು ಒಮ್ಮೆ ಮನೆಯಲ್ಲಿ ಕನ್ನಡಿ ಮುಂದೆ ನಿಂತು ತಮ್ಮ ಮುಖವನ್ನ ನೋಡಬೇಕು. ಈಗ ನಾವು BJP ಗೆ ಪ್ರಶ್ನೆ ಮಾಡ್ತಾ ಇದ್ದೇವೆ, BJP ಯವರು ಅದಕ್ಕೆ ಉತ್ತರ ಕೊಡಲೇಬೇಕಾಗತ್ತೆ. ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಎಂದು ಈ ನಾಡಿಗೆ ಹೇಳಿದ್ದೇ BJP ಸರ್ಕಾರ. ಅದೇ BJP ಯವರು ಈಗ ಸುಹಾಸ್ ಶೆಟ್ಟಿಯನ್ನ ರೌಡಿ ಶೀಟರ್ ಅಂತ ಹೇಳೋರನ್ನ ವಿರೋಧ ಮಾಡ್ತಾ ಇದ್ದಾರೆ. BJP ಯ ಇಂತಹ ಬೂಟಾಟಿಕೆಗಳಿಗೆ ಸೀಮೆ ಅನ್ನೋದಿಲ್ಲ ರೀ. ಯಾವಾಗ ಏನ್ ಬೇಕಾದ್ರೂ ಮಾಡಿ, ಯಾವಾಗ ಏನ್ ಬೇಕಾದ್ರೂ ಹೇಳಿ ದಕ್ಕಿಸಿಕೊಳ್ಳಬಹುದು ಅನ್ನೋ ಭ್ರಮೆಯಲ್ಲಿದ್ದಾರೆ ಅವರು. 2020ರಲ್ಲಿ ಸುಹಾಸ್ ಶೆಟ್ಟಿ ಮೇಲೆ ರೌಡಿ ಶೀಟರ್ ಓಪನ್ ಮಾಡಲಾಗಿತ್ತು ಬಜಪೆ ಪೊಲೀಸ್ ಠಾಣೆಯಲ್ಲಿ. ಆಗ ರಾಜ್ಯದಲ್ಲಿ Congress ಸರ್ಕಾರ ಇರಲಿಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯೂ ಆಗಿರಲಿಲ್ಲ, UT Khader ಸ್ಪೀಕರೂ ಆಗಿರಲಿಲ್ಲ. ಆಗ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದಿದ್ದು ಯಡಿಯೂರಪ್ಪನವರ ನೇತೃತ್ವದ BJP ಸರ್ಕಾರ. ಆ ಸರ್ಕಾರದ ಗೃಹ ಮಂತ್ರಿಯಾಗಿದ್ದಿದ್ದು ಬಸವರಾಜ್ ಬೊಮ್ಮಾಯಿ. ಬೊಮ್ಮಾಯಿ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಪೊಲೀಸರೇ ಸುಹಾಸ್ ಶೆಟ್ಟಿ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ರು.
ಆ BJP ಸರ್ಕಾರವೇ ರೌಡಿ ಶೀಟರ್ ಅಂತ ಗುರುತಿಸಿರುವ ಸುಹಾಸ್ನನ್ನ ಈಗ ರೌಡಿ ಶೀಟರ್ ಅಂತ ಹೇಳಬಾರ್ದಂತೆ. ಇಂತಹ ಬಂಡತನ ತೋರಿಸೋಕೆ BJP ಅವರಿಗೆ ನಾಚಿಕೆ ಆಗೋದಿಲ್ವಾ? ಇವರೇ ರೌಡಿ ಶೀಟರ್ ಮಾಡಿರೋ ವ್ಯಕ್ತಿಯನ್ನ ರೌಡಿ ಶೀಟರ್ ಅನ್ನಬಾರದು ಅಂತಾರಲ್ಲ, ಇವರಿಗೆ ಸ್ವಲ್ಪನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಇದೆಯನ್ರಿ? ಅಂದಹಾಗೆ ಸುಹಾಸ್ ಶೆಟ್ಟಿ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ ಸಮಯದಲ್ಲಿ ಫಾಜಿಲನ ಕೊಲೆ ಇನ್ನೂ ನಡೆದಿರಲಿಲ್ಲ. ಫಾಜಿಲನ ಕೊಲೆ ಮಾಡಿದ ಬಳಿಕ ಸುಹಾಸ್ ರೌಡಿ ಶೀಟರ್ ಆಗಿರೋದಲ್ಲ, ಅದಕ್ಕೆ ಮುಂಚಿತವಾಗಿಯೇ ರೌಡಿ ಆಗಿದ್ದ. ಫಾಜಿಲ್ ಹತ್ಯೆ ನಡೆದಿದ್ದು 2022ರ ಜುಲೈ ತಿಂಗಳಿನಲ್ಲಿ. ಅದಕ್ಕೆ 2 ವರ್ಷಗಳ ಮೊದಲೇ 2020ರ ಜೂನ್ ತಿಂಗಳಲ್ಲಿ ಅಂದಿನ BJP ಸರ್ಕಾರ ಸುಹಾಸ್ ಶೆಟ್ಟಿ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿತ್ತು. ಯಾಕಂದ್ರೆ ಆಗಲೇ ಆತ ಒಂದು ಕೊಲೆ ಮಾಡಿದ್ದ. ಅದು ಮುಸ್ಲಿಮರ ಕೊಲೆ ಅಲ್ಲ. 2020ರಲ್ಲಿ ಆತ ಕೊಲೆ ಮಾಡಿದ್ದು ಕೀರ್ತಿ ಎಂಬ ಹಿಂದೂ ಯುವಕನನ್ನ. ಆ ಕೊಲೆ ಪಾತಕ ನಡೆಸಿದ್ದಕ್ಕೆ ಆತನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಲಾಗಿತ್ತು. ಹಾಗಾಗಿ ಸುಹಾಸ್ ಶೆಟ್ಟಿಯನ್ನ ರೌಡಿ ಎಂದು ಈ ಜಗತ್ತಿಗೆ ತಿಳಿಸಿದ್ದು ಇದೇ BJP ಸರ್ಕಾರವೇ ಆಗಿದೆ. ಆ ಸಮಯದಲ್ಲಿ ಯಾವ BJP ನಾಯಕ ಕೂಡ ಸುಹಾಸ್ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ದಕ್ಕೆ ವಿರೋಧವನ್ನ ಮಾಡಿರಲಿಲ್ಲ. ಒಬ್ಬನೇ ಒಬ್ಬ BJP ನಾಯಕ ಅಥವಾ ಶಾಸಕ ತುಟಿ ಬಿಚ್ಚಿರಲಿಲ್ಲ. ಆ ಬಳಿಕ 2023ರವರೆಗೆ, ಅಂದ್ರೆ 3 ವರ್ಷಗಳ ಕಾಲ BJP ಯೇ ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು. ಅವಾಗಲೂ ಸುಹಾಸ್ ಶೆಟ್ಟಿ ಮೇಲಿನ ರೌಡಿ ಶೀಟರ್ ತೆರವು ಮಾಡಿರಲಿಲ್ಲ. ಈಗ ಬಂದು ಆತ ರೌಡಿ ಶೀಟರ್ ಅಲ್ಲ, ಆತ ಹಿಂದೂ ಕಾರ್ಯಕರ್ತ, ಹಿಂದೂ ಮುಖಂಡ ಅಂತ ಹೇಳ್ತಿದ್ದಾರೆ. ಹಿಂದೂ ಕಾರ್ಯಕರ್ತನಾದವನು, ಹಿಂದೂ ಮುಖಂಡನಾದವನು ಹಿಂದೂವನ್ನೇ ಕೊಲೆ ಮಾಡ್ತಾನೇನ್ರಿ? ಹಾಗಿದ್ರೆ ಸುಹಾಸ್ ಕೈಲಿ ಕೊಲೆಯಾದ ಕೀರ್ತಿ ಎಂಬ ಯುವಕ ಹಿಂದೂ ಅಲ್ವಾ? ಈ ಪ್ರಶ್ನೆಗೂ BJP ಉತ್ತರ ಕೊಡಬೇಕಾಗತ್ತೆ. BJP ಯವರ ಇನ್ನೊಂದು ಆಕ್ರೋಶ ಇರೋದು ಸುಹಾಸ್ ಮನೆಗೆ ಸರ್ಕಾರದ ಪ್ರತಿನಿಧಿ ಹೋಗಿಲ್ಲ ಅನ್ನೋದು. ಹಾಗೆ Congress ನಾಯಕರು ಕೂಡ ಆತನ ಮನೆಗೆ ಭೇಟಿ ಕೊಟ್ಟಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಹೋಗಿಲ್ಲ ಅಂತ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಈ ಪ್ರಶ್ನೆ ಮಾಡಲು BJP ಯವರಿಗೆ ಸ್ವಲ್ಪವಾದರೂ ನೈತಿಕತೆ ಇದ್ದಿದ್ರೆ ಅವರು ಕೇಳುವ ಪ್ರಶ್ನೆಯನ್ನ ಒಪ್ಪಬಹುದಿತ್ತು. ಆದರೆ ಇಂತಹ ಪ್ರಶ್ನೆ ಕೇಳಲು BJP ಯವರಿಗೆ ಯಾವುದೇ ನೈತಿಕತೆ ಇಲ್ಲ. ಯಾಕಂದ್ರೆ BJP ಸರ್ಕಾರದ ಒಬ್ಬನೇ ಒಬ್ಬ ಜನಪ್ರತಿನಿಧಿಯಾಗ್ಲಿ ನಾಯಕರಾಗ್ಲಿ ಕರಾವಳಿಯಲ್ಲಿ ಕೊಲೆಯಾದ ಮುಸ್ಲಿಮರ ಮನೆಗೆ ಹೋಗಿಲ್ಲ. ಬೆಳ್ಳಾರೆಯಲ್ಲಿ ಮಸೂದ್ ಮತ್ತು ಪ್ರವೀಣ್ ನೆಟ್ಟಾರು ಕೊಲೆ ನಡೆದಿತ್ತು. ಅಂದು ಪ್ರವೀಣ್ ಮನೆಗೆ ಇಡೀ BJP ಸರ್ಕಾರವೇ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಪರಿಹಾರವನ್ನ ಕೊಟ್ಟಿತ್ತು. ಆದರೆ ಪಕ್ಕದಲ್ಲೇ ಇದ್ದ ಕೊಲೆಯಾದ ಅಮಾಯಕ ಮಸೂದ್ ಮನೆ ಕಡೆಗೆ ಯಾರೊಬ್ರು ಇಣುಕಿ ನೋಡಿರ್ಲಿಲ್ಲ. ಅಂದಿನ ಸಿಎಂ ಬೊಮ್ಮಾಯಿ ಎಂತಹ ತಾರತಮ್ಯ ಮಾಡಿದ್ರು ಅಂದ್ರೆ, ಆ ರೀತಿ ಬಹಿರಂಗವಾಗಿ ತಾರತಮ್ಯ ತೋರಿಸಿದ ಮುಖ್ಯಮಂತ್ರಿ ಇನ್ನೊಮ್ಮೆ ಇಡೀ ಜಗತ್ತಲ್ಲೇ ಸಿಗಲಾರಿ, ಅಂತಹ ತಾರತಮ್ಯವನ್ನ ಮಾಡಿದ್ರು. ಅಲ್ಲದೆ ಅವತ್ತು ಸುಳ್ಯದ ಶಾಸಕ ಅಂಗಾರ ಮಂತ್ರಿ ಆಗಿದ್ರು, ಅವರು ಕೂಡ ಮಸೂದ್ ಮನೆಗೆ ಹೋಗಿರಲಿಲ್ಲ. ಆ ಬಳಿಕ ಸುರತ್ಕಲ್ನಲ್ಲಿ ಫಾಜಿಲ್ ಕೊಲೆಯಾಯಿತು. ಆ ಫಾಜಿಲನ ಮನೆಗೆ ಅಂದಿನ BJP ಸರ್ಕಾರದ ಯಾವೊಬ್ಬ ಪ್ರತಿನಿಧಿಯೂ ಭೇಟಿ ನೀಡಿರಲಿಲ್ಲ, ಸಾಂತ್ವನ ಹೇಳಿಲ್ಲ, ಪರಿಹಾರ ಕೂಡ ಕೊಟ್ಟಿರಲಿಲ್ಲ. ಫಾಜಿಲ್ ಕೊಲೆಯಾಗಿದ್ದು ಸುರತ್ಕಲ್ನಲ್ಲಿ, ಅಲ್ಲಿನ ಶಾಸಕ ಭರತ್ ಶೆಟ್ಟಿ. ಇನ್ನು ಫಾಜಿಲ್ನ ಮನೆ ಉಮನಾಥ್ ಕೋಟ್ಯನ್ ಅವರ ಕ್ಷೇತ್ರಕ್ಕೆ ಒಳಪಡುತ್ತೆ. ಆದರೆ ಇಬ್ಬರು BJP ಶಾಸಕರು ಫಾಜಿಲ್ ಮನೆಗೆ ಭೇಟಿ ಕೊಟ್ಟಿರಲಿಲ್ಲ. ಆ ಬಳಿಕ ಕಾಟಿಪಳ್ಳದಲ್ಲಿ ಜಲೀಲ್ ಎಂಬಾತನ ಕೊಲೆಯಾಗಿತ್ತು. ಆಗ್ಲೂ ಸ್ಥಳೀಯ ಶಾಸಕರಾಗ್ಲಿ BJP ಯ ಜನಪ್ರತಿನಿಧಿಗಳಾಗ್ಲಿ ಜಲೀಲ್ ಮನೆಗೆ ಭೇಟಿ ಕೊಟ್ಟಿರಲಿಲ್ಲ. ಅಂಥ ತಾರತಮ್ಯ ಮಾಡಿರುವ BJP ಯವರು ಈಗ Congress ಸರ್ಕಾರದ ಸಚಿವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ ಇವರಿಗೆ? ಯಾವ ಮುಖ ಇಟ್ಕೊಂಡು ಇವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ? ಮಾನವೀಯತೆ ದೃಷ್ಟಿಯಂತೆ. ಯಾರು ಹೇಳೋದು? BJP ಯ ಶಾಸಕರು. ಯಾವ ಮಾನವೀಯತೆ ರೀ Mister Bharath Shetty, Mister Kamath, Mister Poonja, Mister Kotian? Fazil ಕೊಲೆಯಾದಾಗ ನಿಮ್ಮ ಮಾನವೀಯತೆ ಎಲ್ಲಿ ಸತ್ತು ಹೋಗಿತ್ತು ಹೇಳಿ? ನಿಮ್ಮ ಪ್ರಕಾರ ಫಾಜಿಲ್ ಏನು ಮನುಷ್ಯ ಅಲ್ವಾ? ಆತ ಕೊಲೆಯಾಗುವಂತಹ ಯಾವ ತಪ್ಪು ಮಾಡಿದ್ದ? ಆತ ಏನು ರೌಡಿ ಶೀಟರ? ಆತ ಯಾರನ್ನಾದ್ರೂ ಕೊಲೆ ಮಾಡಿದ್ನ? ಆತ ಏನು ಅಪರಾಧ ಮಾಡಿದ್ದ ಹೇಳಿ? ಒಬ್ಬ ಅಮಾಯಕ ಫಾಜಿಲ್ ವಿನಾಕಾರಣ ಆತನ ಕೊಲೆಯಾದಾಗ ನೀವು ಸಂತ್ರಸ್ತ ಕುಟುಂಬದ ಜೊತೆ ನಿಲ್ಲದೆ ಕೊಲೆಗಾರರನ್ನ ರಕ್ಷಣೆ ಮಾಡಿದ್ರಲ್ಲ, ಕೊಲೆಯ ಹಿಂದಿನ ಪಿತೂರಿಗಳನ್ನ ಮುಚ್ಚಿ ಹಾಕಿದ್ರಲ್ಲ, ನಾವೇ ಕೊಲೆ ಮಾಡಿದ್ದು ಅಂತ ಶರಣ್ ಪಂಪ್ವೇಲ್ ಬಹಿರಂಗವಾಗಿ ಹೇಳಿಕೆ ಕೊಟ್ಟಾಗ್ಲೂ ಸುಮ್ಮನಿದ್ರಿ ಅಲ್ವಾ? ನಿಮ್ಗೆ ಇವತ್ತು ಪ್ರಶ್ನೆ ಮಾಡೋಕೆ ಏನಾದ್ರೂ ನೈತಿಕತೆ ಉಳಿದಿದೆಯಾ ಹೇಳಿ? ಅವತ್ತು ಮಂಗಳೂರಿನ ಪೊಲೀಸರು ಫಾಜಿಲ್ ಕೊಲೆಯ ಹಿಂದಿನ ಪಿತೂರಿಗಳನ್ನ ಮುಚ್ಚಿ ಹಾಕುವಂತೆ ಮಾಡಿದ್ದು ಯಾರು ಅಂತ BJP ಶಾಸಕರು ಹೇಳಬೇಕು. ಫಾಜಿಲ್ ಕೊಲೆಗೆ ಸುಪಾರಿ ಕೊಟ್ಟವರು ಯಾರು? ಹಣಕಾಸಿನ ಸಹಾಯ ಮಾಡಿದವರು ಯಾರು? ಹಂತಕರಿಗೆ ಆಶ್ರಯ ಕೊಟ್ಟವರು ಯಾರು? ಆ ಕೊಲೆ ಮಾಡಲು ಧೈರ್ಯ ಕೊಟ್ಟವರು ಯಾರು? ಆ ಬಗ್ಗೆ ಎಲ್ಲ ಮಾಹಿತಿ ಅಂದು ಫಾಜಿಲ್ ಕೊಲೆಯ ತನಿಖೆ ನಡೆಸಿದ ಪೊಲೀಸರಲ್ಲಿ ಇತ್ತಂತೆ. ಆದರೆ ಅದನ್ನ ಹೊರಗೆ ತರದಂತೆ ಮುಚ್ಚಿ ಹಾಕಿದವರು ಯಾರು ಎಂಬ ಪ್ರಶ್ನೆಗೆ BJP ಯವರ ಬಳಿ ಉತ್ತರ ಇದ್ದರೆ ಕೊಡಬಹುದು. ಆ ಪ್ರಶ್ನೆಗೆ ಉತ್ತರ ಕೊಟ್ಟ ಬಳಿಕ ನೀವು ಸುಹಾಸ್ ಕೊಲೆ ಹಿಂದಿನ ಪಿತೂರಿಗಳ ಬಗ್ಗೆ ಪ್ರಶ್ನೆ ಮಾಡಿದರೆ ಸಾಕು. ಅವತ್ತು ಕೇವಲ ಪಾತ್ರಧಾರಿಗಳನ್ನ ಜೈಲಿಗೆ ಕಳಿಸಿ ಸೂತ್ರಧಾರಿಗಳನ್ನ ರಕ್ಷಣೆಯನ್ನ ಮಾಡಲಾಗಿತ್ತು. ಕೇವಲ ಸುಹಾಸ್ ಶೆಟ್ಟಿಗೆ ಸೀಮಿತವಾಗಿ ಫಾಜಿಲ್ ಕೊಲೆ ಪ್ರಕರಣದ ತನಿಖೆ ಮುಗಿದಿತ್ತು. ಈಗ ಅದೇ ಸುಹಾಸ್ ಶೆಟ್ಟಿ ಕೊಲೆಯಾಗಿ ಹೋಗಿದ್ದಾನೆ. ಆತನ ಹತ್ಯೆಯಾದ ಬಳಿಕ BJP ಯವರ ಮೊಸಳೆ ಕಣ್ಣೀರಿಂದ ಮಂಗಳೂರಿನ ಸಮುದ್ರದ ನೀರಿನ ಮಟ್ಟವೇ ಏರಿಕೆಯಾಗಿದೆ. ಸುಹಾಸ್ ನಮ್ಮವ, ಸುಹಾಸ್ ಹಿಂದೂ ಮುಖಂಡ ಅಂತ ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದಾರೆ. ಸುಹಾಸ್ ನಿಮ್ಮವನೇ ಆಗಿದ್ದಿದ್ರೆ ನೀವೇ ಆತನ ಕೈಲಿ ಫಾಜಿಲ್ ಕೊಲೆ ಮಾಡಿಸಿರ್ಬೋದಲ್ಲ. ನೀವು ಸುಹಾಸ್ನನ್ನ ಬಳಕೆ ಮಾಡಿಕೊಂಡು ಫಾಜಿಲನ್ನ ಹತ್ಯೆ ಮಾಡಿಸಿರ್ಬೋದಲ್ಲ. ನೀವೇ ಆತನಿಗೆ ಸುಪಾರಿ ಕೊಟ್ಟಿರ್ಬೋದಲ್ವ? ನೀವೇ ಹಣಕಾಸಿನ ಸಹಾಯ ಮಾಡಿರ್ಬೋದಲ್ವ? ಈ ಸಮಯದಲ್ಲಿ ಕೇವಲ BJP ಮತ್ತು ಸಂಘ ಪರಿವಾರದ ನಾಯಕರ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ರೆ ಸಾಕಾಗಲ್ಲ, ಸುಹಾಸ್ ಮಾಡಿರುವ ಕೃತ್ಯಗಳ ಹಿಂದಿನ ಪಿತೂರಿಗಳ ಬಗ್ಗೆ ಇರುವ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕು. ಸುಹಾಸ್ನನ್ನ ಯಾರೆಲ್ಲ ಬಳಸ್ಕೊಂಡ್ರು ಎಂಬುದು ಬಹಿರಂಗವಾಗಬೇಕು. ಹೇಗೆ ಸುಹಾಸ್ ಕೊಲೆಯ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ನಡೀಬೇಕು, ಹಾಗೆ ಫಾಜಿಲ್ ಕೊಲೆ ಪ್ರಕರಣದ ನಿಷ್ಪಕ್ಷಪಾತ ಮರು ತನಿಖೆ ನಡೆದರೆ ಎಲ್ಲ ಸತ್ಯಗಳು ಹೊರಗೆ ಬರಬಹುದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.